ಓಕೆ, ನಾನೂರ ಹದಿನೇಳು ಕಡೆ ನೋಡ್ತಾ ಇದ್ದಾರೆ. ಮುನ್ನೂರ ಹತ್ತೊಂಬತ್ತು ಮೂವತ್ತ ಮುನ್ನೂರ ತೊಂಬತ್ಮೂರು ಕಡೆ ಈ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಸೊ ಇವತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಗೋವಿಂದರಾಜನಗರ ಕ್ಷೇತ್ರ, ವಿಜಯನಗರ ಕ್ಷೇತ್ರದ ಎಲ್ಲ ಬಂಧುಗಳೇ, ಹಿರಿಯ ಅಧಿಕಾರಿಗಳೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೆ, ಇದೊಂದು ಗ್ಯಾರಂಟಿ ಸರ್ಕಾರ ಇದು. ಇಡೀ ಗ್ಯಾರಂಟಿ ಈ ದೇಶಕ್ಕೆ ಒಂದು ದೊಡ್ಡ ಮಾದರಿ. ನಾವೇನ್ ಜನರಿಗೆ ಮಾತು ಕೊಟ್ಟಿದ್ದೇವೆ, ಆ ಮಾತನ್ನ ಉಳಿಸ್ಕೊಂಡು ಬಂದಿದ್ದೇವೆ. ನಮ್ಮ ಗ್ಯಾರಂಟಿಗಳು ಐದು ಗ್ಯಾರಂಟಿ ಜೊತೆ ಮೊನ್ನೆ ತಾನೇ ನಾವು ಬಳ್ಳಾರಿಲಿ ಭೂಮಿ ಗ್ಯಾರಂಟಿ ಕೊಟ್ಟರು. ಇವತ್ತು ದಿನೇಶ್ ಗುಂಡೂರಾಯರವರ ನೇತೃತ್ವದಲ್ಲಿ ದೃಷ್ಟಿ ಗ್ಯಾರಂಟಿಯನ್ನು ಕೊಡ್ತಾ ಇದ್ದೇವೆ. ಆರೋಗ್ಯ ಕ್ಷೇತ್ರದಲ್ಲಿ ದಿನೇಶ್ ಅವರು ಈ ಕ್ಷೇತ್ರದ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ, ಇಲಾಖೆ ಜವಾಬ್ದಾರಿ ತೆಗೆದುಕೊಂಡ ಮೇಲೆ ಒಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆಯನ್ನ ನಮ್ಮ ಸರ್ಕಾರದಲ್ಲಿ ಹಮ್ಮಿಕೊಂಡು ಸರ್ಕಾರಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಇವತ್ತು ತಾವೆಲ್ಲ ಈ ಹಾಸ್ಪಿಟ್ಲಿಗೆ ಮರುಜೀವ ಕೊಡಬೇಕು ಅಂತೇಳಿ ನಮ್ಮ ಪ್ರಿಯಾ ಕೃಷ್ಣರವರು ನಮ್ಮ ಮೇಲೆ, ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈ ಅವರ ಕ್ಷೇತ್ರದಲ್ಲಿರುವಂತಹ ಈ ಒಂದು B B M P multi speciality ಹಾಸ್ಪಿಟ್ಲಿಗೆ ಜನರ ಬದುಕಿಗೆ ಒಂದು ನನ್ನ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿ ಈಗಾಗಲೇ ನಾವು ಗೈನಕಾಲಜಿ, ಆಪ್ಥಮಾಲಜಿ, ಆಮೇಲೆ ಆರ್ಥೋಪೆಡಿಕ್ಸು, ಪೀಡಿಯಾಟ್ರಿಕ್ಸು, ಜನರಲ್ ಸರ್ಜರಿ ಮತ್ತು ಈಗಾಗಲೇ ಇವತ್ತಿನಿಂದ E N T, C T, M R I scan ಇವೆಲ್ಲ ಕೂಡ ನಡೆಸೋದಕ್ಕೆ ಇವತ್ತು ಅವರು ಬೆಂಬಲವನ್ನು ಕೊಟ್ಟು ನಿಮಗೆಲ್ಲ ಸೇವೆ ಮಾಡಬೇಕು, ನಿಮ್ಮ ಋಣವನ್ನು ತೀರಿಸಬೇಕು ಅಂತೇಳಿ ದೊಡ್ಡ ಪ್ರಯತ್ನವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ನಮ್ಮ ಹತ್ರ ಏನು ಮಾರುಕಟ್ಟೆಯಲ್ಲಿ ಏನು ಸುಮಾರು ಕಾಲು ಭಾಗ ಅಷ್ಟು ಹಣವನ್ನು ತೆಗೆದುಕೊಂಡು ಇಲ್ಲಿ ಎಂ ಆರ್ ಐ ಮತ್ತು ಸಿ ಟಿ ಸ್ಕ್ಯಾನ್ ಮಾಡಬೇಕು ಅಂತೇಳಿ ಏನು ನಮಗೆ ಮನವಿ ಮಾಡಿಕೊಟ್ಟಿದ್ರು, ಅದನ್ನು ಇವತ್ತು ನಾವು ಅವ್ರಿಗೆ ಯಶಸ್ವಿಯಾಗಿ ಇದನ್ನು ಸದ್ಯದಲ್ಲೇ ಪ್ರಾರಂಭ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಏಳು ಕೋಟಿ ಜನಸಂಖ್ಯೆ ಇರುವಂಥ ನಮ್ಮ ರಾಜ್ಯ, ಮೂವತ್ತೊಂದು ಜಿಲ್ಲೆ ಮತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿ, ಅದು ಕೂಡ ಇವತ್ತು ಅದಕ್ಕೊಂದು ಹೊಸ ರೂಪವನ್ನು ಕೊಡ್ತಾ ಇದ್ದೇವೆ. ಎರಡು ಸಾವಿರದ ನಾನ್ನೂರ ಇಪ್ಪತ್ತೊಂದು ಇಪ್ಪತ್ತೊಂದು ಪಿ ಎಚ್ ಸಿಗಳು ಕೂಡ ಈ ರಾಜ್ಯದಲ್ಲಿ ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ. ನಾವೆಲ್ಲ ಪ್ರತಿಯೊಂದು ಗ್ರಾಮೀಣ ಪ್ರದೇಶದ ಏನು ನಮ್ಮ ಜನರು ಕೂಡ ಸರಳ ರೀತಿಯಲ್ಲಿ ಒಂದು ಉತ್ತಮವಾದಂಥ ಸೇವೆಯನ್ನು ಮಾಡಲಿಕ್ಕೆ ಈಗಾಗಲೇ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಸರ್ಕಾರಗಳು ಇಲ್ಲಂತ ಕೂಡ ಕಾಂಗ್ರೆಸ್ ಸರ್ಕಾರ ಹಾಕೊಟ್ಟ ಏನು ಒಂದು ಬುನಾದಿ ಇದೆ, ಈ ಬುನಾದಿಯಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಮೆಡಿಕಲ್ ಕಾಲೇಜಸ್ ನಮ್ಮ ರಾಜ್ಯದಲ್ಲಿದೆ. ಬಹುಶಃ ಇಡೀ ದೇಶದಲ್ಲಿ ನಮ್ಮಲ್ಲಿರುವಂಥ ಡಾಕ್ಟರ್ಸು ಬಹುಶಃ ಎಲ್ಲೂ ಇಲ್ಲ, ಅಷ್ಟು ಡಾಕ್ಟರ್ಸ್ಗಳನ್ನ ನಾವು ತಯಾರಿ ಮಾಡಿ ಹೊರಗಡೆ ದೇಶಕ್ಕೂ ಕೂಡ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇವೆ. ಬಹಳ ನಮ್ಮ ಮಕ್ಕಳು ಬಹಳ ಆಸಕ್ತಿಯಿಂದ, ಬಹಳ ವಿದ್ಯಾವಂತರು, ಪ್ರಜ್ಞೆ ಬುದ್ಧಿವಂತರು, ಪ್ರಜ್ಞಾವಂತಿಕೆಯಿಂದ ಹಿಡಿದು ಇವತ್ತು ಎಲ್ಲ ರಂಗದಲ್ಲೂ ಕೂಡ ವಿಶೇಷವಾಗಿ ಬೆಂಗಳೂರಿನ ನಾಗರಿಕರು ಅವರ ಮಕ್ಕಳನ್ನ ಉತ್ತಮವಾಗಿ ವಿದ್ಯಾಭ್ಯಾಸವನ್ನು ಮಾಡಿ ಇಡೀ ದೇಶ ಹೊಗಳೋ ರೀತಿಯಲ್ಲಿ ಇವತ್ತು ಅವರ ಸೇವೆಯನ್ನ ವಿವಿಧ ರೀತಿಯಲ್ಲಿ ಇಂಜಿನಿಯರ್ಸ್ ಇರ್ಬೋದು, ಡಾಕ್ಟರ್ಸ್ಗಳಾಗಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕಣ್ಣಿಗೋಸ್ಕರ ಬಡ ಜನತೆಗೆ ಒಂದು ಕನ್ನಡಕವನ್ನು ಟೆಸ್ಟ್ ಮಾಡಿ ಕೊಡಿಸ್ಬೇಕು ಅಂತ ಹೇಳಿ ಇವತ್ತೇನು ದಿನೇಶ್ ಗುಂಡೂರಾಯರ ಒಂದು ಆಶಾಕಿರಣ ದೃಷ್ಟಿ ಕೇಂದ್ರ, ಇದು ನಮ್ಮ ಸರ್ಕಾರದ ಒಂದು ಗ್ಯಾರಂಟಿ. ನಿಮ್ಮೆಲ್ಲರ ಕಣ್ಣು ಕೂಡ ಅದಕ್ಕೆ ಯಾವುದು ಕೂಡ ತೊಂದರೆ ಆಗಬಾರ್ದು, ನೋಡೋಗಿರ್ಬೋದು, ಓದೋಗಿರ್ಬೋದು, ಯಾವುದಕ್ಕೂ ಆಗಬಾರ್ದು ಅಂತೇಳಿ ಇವತ್ತು ಏನು ನಮಗೆ ಅವಕಾಶಗಳಿದೆ, ಆ ಅವಕಾಶದಲ್ಲಿ ನಿಮ್ಮ ಸೇವೆಯನ್ನು ಇವತ್ತು ಮಾಡ್ಕೊಂಡು ಬಂದಿರೋದು ನನಗೆ ಬಹಳ ಸಂತೋಷ ಇದೆ. ಅದಕ್ಕೆ ನಾನಿಲ್ಲಿ ಬಂದು ಬಹಳ ಸಂತೋಷದಿಂದ ಈ ಒಂದು ಕೇಂದ್ರವನ್ನ ಮುನ್ನೂರ ತೊಂಬತ್ತಾರು ಕಡೆ ನಾನು ಇವನ್ನ ಇವತ್ತು ಇಲ್ಲಿ ಉದ್ಘಾಟನೆಯನ್ನು ನಾನು ಮಾಡ್ತಾ ಇದ್ದೇನೆ. ನಾನು ಇಲ್ಲಿಂದ ನನ್ನ ವಾಚ್ ಮಾಡ್ತಾ ಇರುವಂಥ ಎಲ್ಲ ಡಾಕ್ಟರ್ಸ್ಗೆ ಏನು ಸೆಂಟರ್ಸ್ ಇದೆ ಅವ್ರಿಗಿಷ್ಟೇ ನಾನು ಹೇಳೋದು, ನೀವು ಬರೀ ನೀವು ನಾಲ್ಕೈದು ಜನ ಸ್ಟಾಫ್ ಇಟ್ಕೊಂಡು ನನ್ನ ಪ್ರೋಗ್ರಾಮ್ನ ವಾಚ್ ಮಾಡೋದು ಏನೂ ಆಗೋದಿಲ್ಲ. ನೀವೆಲ್ಲ ಮುಂದಕ್ಕೆ ಜನರಿಗೆ ಪ್ರಚಾರ ಮಾಡಬೇಕು. ನಮ್ಮ ಆಚಾರ ವಿಚಾರಗಳು ಪ್ರಚಾರ ಆದಾಗ ಮಾತ್ರ ಜನರಿಗೆ ನೀವು ಇಂಥ ಸೌಲಭ್ಯನ ಒದಗಿಸ್ಕೊಡ್ತಾ ಇದ್ದೀರಾ ಅಂತೇಳಿ ಗೊತ್ತಾಗ್ತದೆ. ಅದಕ್ಕೆ ಮುಂದಕ್ಕೆ ಯಾವುದೇ ಕಾರ್ಯಕ್ರಮ ಈ ಥರ ವಿಜುವಲ್ನಲ್ಲಿ, ವರ್ಚುವಲಲ್ಲಿ ನಾವು ಮಾಡಿದಾಗ ಸ್ಥಳೀಯ ನಿಮ್ಮ ಹಾಸ್ಪಿಟ್ಲ್ಗಳಿರುವಂಥ ನಮ್ಮ ಕಮಿಟಿ ಮೆಂಬರ್ಸು, ನಾಯಕರುಗಳು, ಎಲ್ಲ ನಾಯಕರು, ಎಲ್ಲ ಪಕ್ಷದವ್ರನ್ನೂ ಕರೆಸಿ ಕರೆಸಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಸಂಭ್ರಮ ಸಂತೋಷವನ್ನ, ಈ ಸರ್ಕಾರ ಮಾಡ್ತಾರಂಥ ಕಾರ್ಯಕ್ರಮವನ್ನ ಜನರಿಗೆ ಪ್ರಚಾರ ಮಾಡಿ ಈ ಸೇವೆಯನ್ನ ಪಡ್ಕೊಳ್ಳಿಕ್ಕೆ ತಾವೆಲ್ಲ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು.
ಈ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು ಅಂತ ಹೇಳಿ ತಮ್ಮನ್ನ ಎಲ್ಲ ವೀಕ್ಷಣೆ ಮಾಡ್ತಾ ಇರುವಂತ ಎಲ್ಲ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರಿಗೆ ಮತ್ತು ನಾಗರಿಕರಿಗೆ ನಾನು ಮನವಿಯನ್ನ ನಾನು ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಅಧ್ಯಕ್ಷನಾಗಿ ಅವ್ರಿಗೆ ತುಂಬ ಹೃದಯದ ಅಭಿನಂದನೆ ಕೂಡ ಇಬ್ಬರು ಕೂಡ ನಾನು ಹಾರೈಸಿ ನಾನು ಬಯಸ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಅಧಿಕಾರಿಗಳು ಕೂಡ ಬಹಳ ಜವಾಬ್ದಾರಿಯೊಂದಿಗೆ ಇದೊಂದು ಸೇವೆ, ಮಾನವನ ಸೇವೆ, ಮಾನವನ ಸೇವೆನೇ ಮಾಧವನ ಸೇವೆ. ಇದು ನಮ್ಮ ಮೂಲ ಸಂಕಲ್ಪ. ಇಲ್ಲಿ ಜಾತಿ ಧರ್ಮ ಯಾವುದೂ ನಾವು ಇಟ್ಕೊಳ್ಳೋದಿಲ್ಲ, ಮಾನವೀಯತೆ. ಇವತ್ತು ಆ ಸೇವೆಯನ್ನ ನಮ್ಮ ಸರ್ಕಾರ ಬದ್ಧವಾಗಿ ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ನಿಮ್ಮ ಆಶೀರ್ವಾದ ಎಲ್ಲ ಈ ಸರ್ಕಾರಕ್ಕೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇದನ್ನ ಗಮನಿಸ್ತಾ ಇರುವಂತ ಎಲ್ಲ ಸುಮಾರು ಮುನ್ನೂರ ಹತ್ತು ನಾನೂರ ಹದಿನಾಲ್ಕು ಕಡೆನೋ ತೊಂಬತ್ತು ಕಡೆನೋ ಏನು ನೀವು ನಮಗೆ ವರ್ಚುವಲ್ ವೀಕ್ಷಣೆ ಮಾಡ್ತಾ ಇದ್ರಿ, ನಮ್ಮ ಭಾಷಣ ಕೇಳ್ತಾ ಇದ್ರಿ, ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನಿಮಗೂ ಕೂಡ ಹೆಚ್ಚಿಗೆ ಜವಾಬ್ದಾರಿ ಇರಲಿ ಅಂತ ಹೇಳಿ ಇವತ್ತು ನಾನು ಕಣ್ ಟೆಸ್ಟ್ ಮಾಡಿಸಿದ್ದೀನಿ. ನಮ್ಮ ಮುನೀಶು ಕೃಷ್ಣ ಇಬ್ರು ನನಗೂ ಒಂದು ಕನ್ನಡಕ ಕೊಡ್ತೀನಿ ಅಂತ ಒಪ್ಕೊಂಡವ್ರೆ. ಕ್ಲಿನಿಕ್ ಕನ್ನಡಕ ನಾನು ಒಂದು ಹಾಕೊಂಡಿರ್ತೀನಿ, ಅವ್ರಿಗೆ ಒಂದು ಫ್ರೀ ನನಗೂ ಕೊಡ್ತೀನಿ ಅಂತ ಒಂದು ಮಾತು ಕೊಟ್ಟಿದ್ದಾರೆ. ಸೊ ಇಷ್ಟಿದೆ, ನಿಮ್ಮೆಲ್ಲರೂ ಕೂಡ ಶುಭ ಆಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಆಯುರ್ವೇದದ ಬಗ್ಗೆ ಒಂದು ಹೊಸ ರೂಪ ಅವ್ರು ಹೇಳ್ತಾ ಇದ್ದಾರೆ. ನಾವು ಕೂತ್ಕೊಂಡು ಅದನ್ನ.